ಒಬ್ಬ ರಾಜ ಮತ್ತೊಬ್ಬ ಶ್ರೀಗಂಧದ ವ್ಯಾಪಾರಿ ತುಂಬ ಸ್ನೇಹಿತರಾಗಿದ್ದರು ಬಹಳ ಆತ್ಮೀಯ ಸ್ನೇಹಿತರು ಶ್ರೀಗಂಧದ ವ್ಯಾಪಾರಿ ಕೋಟ್ಯಾಂತರ ರೂಪಾಯಿ ಗಳಿಸಿದ್ದ ಶ್ರೀಗಂಧದ ಸಾಮಾನುಗಳನ್ನು ಕಟ್ಟಿಗೆಗಳನ್ನು ಮಾರಿ ಶ್ರೀಗಂಧದ ಕಟ್ಟಿಗೆ ಅಂಗಡಿನೇ ಇತ್ತು ಅವನು ಬರೀ ಶ್ರೀಗಂಧವನ್ನು ಮಾತ್ರ ಮಾಡ್ತಿದ್ದ ಅವನಿಗೆ ರಾಜನ ಜೊತೆ ತುಂಬ ಕ್ಲೋಸು ಹೀಗಿರಬೇಕಾದ್ರೆ ಇದ್ದಕ್ಕಿದ್ದಂತೆ ಒಂದು ದಿವಸ ರಾಜ ಮತ್ತು ಶ್ರೀಗಂಧದ ವ್ಯಾಪಾರಿ ಸಾಯಂಕಾಲ ಅಥವಾ ರಾತ್ರಿ ಅನ್ಕೊಳ್ಳಿ ಊಟ ಆದಮೇಲೆ ಸುಮ್ಮನೆ ವಾಕ್ ಹೋಗುವಂಥ ಪದ್ಧತಿ ಇಟ್ಕೊಂಡಿದ್ರು ಇದ್ದಕ್ಕಿದ್ದಂತೆ ಶ್ರೀಗಂಧದ ವ್ಯಾಪಾರಿಗೆ ಮನಸ್ಸಲ್ಲಿ ಮಧ್ಯಾಹ್ನ ತನ್ನ ಸ್ಟೋರ್ ರೂಮ್ ನೋಡಿದ್ದ ಉಗ್ರಾಣವನ್ನ ಶ್ರೀಗಂಧ ತುಂಬಾ ಸ್ಟಾಕ್ ಇತ್ತು ಅವನ ಮನಸ್ಸಲ್ಲಿ ಏನು ಬಂದ್ಬಿಡ್ತು ಶ್ರೀಗಂಧ ಎಷ್ಟು ಸ್ಟಾಕ್ ಅದ ಹೊಸ ಶ್ರೀಗಂಧ ಬೇರೆ ಮತ್ತೆ ಲೋಡ್ ಬರೋದದ ಇದೇ ಗಂಧ ಖರ್ಚಾಗ ಗಂಧದ ಕಟಿಗ್ಗಳು ಅಂತ ಯೋಚನೆ ಮಾಡಿ ಇಷ್ಟು ಶ್ರೀಗಂಧ ಖರ್ಚಾಗ ಏನು ಮಾಡಬೇಕು ಅಂದಾಗ ಅವನ್ ಗನಿಸ್ತು ನಮ್ಮ ಮಹಾರಾಜ ಸಾಯ್ಬೇಕು ನೋಡಿ ಗೆಳೆಯ ನಮ್ಮ ಮಹಾರಾಜ ಸತ್ರೆ ಅವನನ್ನು ಸುಡೋದಕ್ಕೆ ಶ್ರೀಗಂಧದ ಕಟ್ಟಿಗೆ ತಗೋತಾರೆ ಆವಾಗ ನಂದು ಇದು ಲೋಡ್ ಅಲ್ಲ ಸ್ಟಾಕ್ ಎಲ್ಲ ಖರ್ಚು ಆಗ್ತದೆ ಅಂತ ಓ ಆದ್ರೂ ಏನೋ ಅಂತ ಅನ್ಕಂಡ ಮನಸ್ಸಲ್ಲಿ ಆದ್ರೂ ಒಲ್ಲದ ಮನಸ್ಸಿಂದ ಅದೆಲ್ಲ ಆಗೋದಲ್ಲ ಹೋಗೋದಲ್ಲ ಅಂದ್ಕೊಂಡು ಬಾಗ್ಲ ಹಾಕೊಂಡು ಬಂದು ಅವತ್ ಸಾಯಂಕಾಲನ ಇಬ್ರು ವಾಕಿಂಗ್ ಹೋಗ್ತಿರ್ಬೇಕಾದ್ರೆ ರಾಜ ಇದ್ದಕ್ಕಿದ್ದಾಗೆ ಕೇಳಿದ ರಾಜ ಮಹಾ ಧರ್ಮಿಷ್ಠ ಇದ್ದ ಅವನು ನೋಡಿ ಇವನು ಒಬ್ಬ ವ್ಯಾಪಾರಿ ಆ ತನ್ನ ರಾಜ್ಯದಲ್ಲಿರ್ತಕ್ಕಂಥ ಒಬ್ಬ ವ್ಯಾಪಾರಿ ಆದರೂ ಇವನು ಸ್ನೇಹ ಮಾಡಿದ್ದ ಅಂದರೆ ಅವನು ಸ್ವಲ್ಪ ಸ್ನೇಹಜೀವಿ ಇದ್ದ ಅವನು ಕೇಳಿದ ಗೆಳೆಯ ನನ್ನ ಬಗ್ಗೆ ಏನಾದರೂ ನೀನು ಕೆಟ್ಟದ್ದು ಯೋಚನೆ ಮಾಡಿದ್ಯಾ ನಿನ್ನೆ ಅಥವಾ ಬೆಳಿಗ್ಗೆ ಯಾವಾಗಾದರೂ ಇಲ್ಲ ಇಲ್ಲ ಅಂದ ಇಲ್ಲ ನಿಜವಾಗಿ ಹೇಳು ನೀನು ಹಾಂ ಹೇಳು ಅಂದಾಗ ನನಗೆ ಕ್ಷಮಿಸ್ತಿ ಅಂದರೆ ಹೇಳತ್ತೀನಿ ಹೇಳು ಕ್ಷಮಿಸ್ತಿದ್ದೀನಿ ಹೇಳಪ್ಪ ನೀನು ಗೆಳೆಯ ನಾನು ಶ್ರೀಗಂಧ ಸ್ಟಾಕ್ ಭಾಳ ಇತ್ತಲ್ಲ ಆ ಶ್ರೀಗಂಧ ಸ್ಟಾಕು ಕ್ಯಾಕ್ ಖರ್ಚಾಗ್ಬೇಕಂದ್ರೆ ನೀನು ಸಾಯ್ಬೇಕು ನೀನು ಸತ್ರೆ ನೀನು ಸುಡೋದಕ್ಕೆ ನೋಡ್ಗಟ್ಟಲೆ ಶ್ರೀಗಂಧ ತಗೋತಾರೆ ಅಂತ ಯೋಚನೆ ಮಾಡಿದೆ ನೋಡಿದ ಗೆಳೆಯ ಅದೇ ಸಮಯಕ್ಕೆ ನನಗೆ ಯಾಕೆ ಕೇಳಿದೆ ಈ ಮಾತು ಅನ್ನಂದ್ರೆ ನೀನು ಯಾಕೆ ಗೊತ್ತಾಯ್ತಿದೋ ನಾನೇನು ಅಂದ್ಕೊಂಡಿದ್ದೇನೆ ಯಾಕಂದ್ರೆ ನನಗೆ ಇದ್ದಕ್ಕಿದ್ದಾಗೆ ನನ್ನ ಮನೇಲಿ ಇದ್ದಾಗ ಈ ಶ್ರೀಗಂಧದ ವ್ಯಾಪಾರಿಗೆ ಮಕ್ಕಳಿಲ್ಲ ಸಂತಾನ ಇಲ್ಲ ಇವರು ಸಿಕ್ಕಾಪಟ್ಟೆ ಗಳಿಸ್ಯಾನ ಬೇಕಾದಷ್ಟು ಸ್ಟಾಕ್ ಇದೆ ಇವನು ಸತ್ರೆ ಇವನು ಯಾರು ಇಲ್ಲ ಆ ಇಡೀ ಇವನು ಶ್ರೀಗಂಧ ಮಾರಿದಂಥ ಹಣ ಮತ್ತು ಉಳಿದಕ್ಕಂಥ ಶ್ರೀಗಂಧ ಎಲ್ಲ ನಾನು ಅರಮನೆ ಕೋಶಕ್ಕೆ ಸೇರಿಸ್ಕೋಬೋದು ಅನ್ನೋ ಯೋಚನೆ ನನಗೆ ಬಂದಿತ್ತು ಅದಕ್ಕೆ ನಾನು ಇನ್ನು ನೀನಾದ ಕೆಟ್ಟ ಬಗ್ಗೆ ಯೋಚನೆ ಮಾಡಿದೆ ಹೌದು ನಾನು ಹಂಗೆ ಯೋಚನೆ ಮಾಡಿದ್ದೆ ನೋಡಿದೆ ನೀನು ನಾನು ಸಾಯ್ಲಿ ಅದರಿಂದ ಕಟ್ಟಿಗೆ ಸುಡೋ ತಗೊಳ್ಳೋ ದಹನಕ್ಕ ಕಟ್ಟಿಗೆ ತಗೊಳ್ಳಿ ಅಂತ ಯೋಚನೆ ಮಾಡೋದಕ್ಕೆ ನನ್ನ ಮನಸ್ಸಲ್ಲಿ ಅದೇ ಸಮಯದಲ್ಲಿ ನಿನ್ನ ಮಕ್ಕಳೆಲ್ಲ ಮರಿಯಿಲ್ಲ ನೀನು ಸತ್ತರೆ ಅದೆಲ್ಲ ನನ್ನ ರಾಜ್ಯಕೋಶಕ್ಕೆ ಸೇರಿಸಿಕತ್ತೆ ಅಂತ ವಿಚಾರ ನನಗೆ ಬಂತು ಅದಕ್ಕೆ ನಾವು ಇನ್ನೊಬ್ಬರ ಬಗ್ಗೆ ಏನು ಯೋಚನೆ ಮಾಡ್ತೀವಿ ತತ್ ಸಮಾನವಾಗಿ ಅವರು ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಪಾಸಿಟಿವ್ ಥಿಂಕಿಂಗ್ ಅನ್ನಬೇಕು ನಮ್ಮ ಮಕ್ಕಳಿಗೆ ಪಾಸಿಟಿವ್ ಥಿಂಕಿಂಗ್ ನೆಗೆಟಿವ್ ಥಿಂಕಿಂಗ್ ಅರ್ಥ ಆಗ್ಲಾರ್ದಾಗ ಇಂಥ ಕಥೆಗಳನ್ನು ಹೇಳಬೇಕು ನೀನು ಅವ್ನ ಕಾಲು ಮುರಿಲಿ ಅಂತ ನೀನು ಯೋಚನೆ ಮಾಡಿ ನಿನ್ನ ಕಾಲು ಮುರಿತದೆ ಅವನ ಆಟದಲ್ಲಿ ಸೋಲ್ಲಿ ಅಂತಂದ್ರೆ ನೀನು ಸೋಲ್ತೀಯಾ ಈ ಭಾವನೆ ಬರಬೇಕು ಆವಾಗ ರಾಜ ಹೇಳ್ತಾನೆ ಗೆಳೆಯ ಯೋಚನೆ ದಿಕ್ಕನ್ನು ಬದಲಾಯಿಸ್ಬೇಕು ನಾವು ಏನು ನಾನು ಸತ್ರೆ ಅಷ್ಟು ಶ್ರೀಗಂಧ ಅಂತ ನೀನು ಅನ್ಕೊಳ್ಳೋ ಬದಲು ರಾಜ ಶ್ರೀಗಂಧ ಸ್ಟಾಕ್ ಇದೆ ದಯವಿಟ್ಟು ಆ ಗಂಧದ ಕಟ್ಟಿಗೆಯನ್ನು ನಿನ್ನ ಭಂಡಾರದಿಂದ ಖರೀದಿ ಮಾಡು ಖರೀದಿ ಮಾಡಿ ದೇವಸ್ಥಾನಕ್ಕೆ ತೇರು ಮಾಡಿಸ್ಕೊಡು ಪಲ್ಲಕ್ಕಿ ಮಾಡಿಸ್ಕೊಡು ಪಂಡಿತರಿಗೆ ಕೂತ್ಕೊಳ್ಳೋದಕ್ಕೆ ಕುರ್ಚಿಗಳನ್ನ ಮಾಡಿಸ್ಕೊಡು ಸ್ಟಾಕ್ ಉಳಿದ ನಾ ತೊಗೊಳ್ತಿರ್ಲಿಲ್ವ ನಾನು ಸತ್ರೇ ನಾನು ಸುಡೋದಕ್ಕೆ ಆ ಕಟ್ಟಿಗೆ ಯೂಸ್ ಮಾಡಬೇಕು ಅಂತ ನೀನು ಯಾಕೆ ಯೋಚನೆ ಮಾಡಿದೆ ಅಂದಾಗ ಆ ವ್ಯಾಪಾರಿ ಕ್ಷಮೆಯನ್ನು ಕೇಳಿದಂತೆ ಸ್ನೇಹಿತರೆ ಅದಕ್ಕೆ ವಿಚಾರ ಮನುಷ್ಯನಿಗೆ ಬಹಳ ಮುಖ್ಯ